ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಬೈಕಿಗೆ ಮೊಬೈಲು ಹಾಗೂ ಗೋಪ್ರೋನ ಎರಡನ್ನೂ ಸೆಟಪ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆಲ್ಲ ಈಸಿ ಇರುತ್ತೆ. ಓಕೆ, ರೆಡಿ ಆಯಿತು. ಬನ್ನಿ, ನಮ್ಮ ಜರ್ನಿನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ನಾನಿವತ್ತು ನನ್ನ NS 400Z ಬೈಕ್ನ ಟಾಪ್ ಸ್ಪೀಡ್ ಯಾವ ಸ್ಪೀಡ್ ತನಕ ಹೋಗುತ್ತೆ ಅಂತ ಚೆಕ್ ಮಾಡಲಿಕ್ಕೋಸ್ಕರ ನಮ್ಮ ಅಜ್ಜಿ ಊರ ಕಡೆ ಹೊರಟಿದ್ದೀನಿ. ಹಾಗೆ ಬೈಕಿನ ಟಾಪ್ ಸ್ಪೀಡನ್ನು ಚೆಕ್ ಮಾಡೋಣ ಅಂತ ಇವಾಗ ಗೋರ್ಗುಂಟೆ ಪಾಳ್ಯದಿಂದ ಹೊರಟಿದ್ದೀನಿ. ನನ್ನ ಜರ್ನಿ ಹೇಗಿರುತ್ತೆ ಚೆಕ್ ಮಾಡೋಣ ಬನ್ನಿ.
ಓಹೋ, ಫುಲ್ಲು ಜಾಮ್ ಆಗ್ಬಿಟ್ಟಿದೆಯಲ್ಲಪ್ಪ.
ನಮ್ಮ ಬೆಂಗಳೂರಲ್ಲಿ ಇರೋರಿಗೆ 3 ದಿವಸ 4 ದಿವಸ ರಜಾ ಬಂತು ಅಂದರೆ ಟೋಟಲ್ ಬೆಂಗಳೂರೇ ಖಾಲಿ ಆಗುತ್ತೆ.
ಮೇಲೆ ಏನಾಗಿದೆ?
ಹಾಗಾಗಿ ಇದು ಗೋರ್ಗುಂಟೆ ಪಾಳ್ಯದ ಫ್ಲೇವರ್ ಇದು ಫುಲ್ಲು ಇಲ್ಲಿಂದನೇ ಜಾಮ್ ಆಗಿತ್ತು. ಬಟ್ ಇದ್ರ ಮೇಲ್ಗಡೆ ಹೋದ್ರೆ
ಫುಲ್ ಜಾಮ್ ಆಗಿದೆ. ಕೆಳಗೆ ಹೋದ್ರೆ ಬೆಟರ್. ಊಟ ಮಾಡ್ಕೊಂಡು
ತುಂಬಾನೇ ಕಷ್ಟ. ಯೂ ಟರ್ನ್ ಹಾಕಿದ್ರೆ ಭಾರಿ ಒಳ್ಳೇದನ್ಸುತ್ತೆ, ನೋಡೋಣ.
ಸಾರಿ, ಕೊನೆಯಲ್ಲಿ ಬಂದ್ರು ಪಾಪ ಪೊಲೀಸು, ಏನು ಕೇಳ್ತಾ ಇಲ್ಲ. ಬೈಕ್ ಟ್ರಿಪ್ ಮಾಡ್ಬೇಕಾದ್ರೇನೆ ಫಸ್ಟ್ ಡೇ ಬೈಕ್ ಟ್ರಿಪ್ ಮಾಡ್ತಾ ಇದೀನಿ. ಇವತ್ತೇ ಗೋರ್ಗುಂಟೆಪಾಳ್ಯ ಫುಲ್ಲು ಜಾಮು. ನೋಡಿ ಫ್ರೆಂಡ್ಸ್, ಎಲ್ಲ ಮೇಲೆ ಫುಲ್ಲು ಜಾಮ್ ಆಗ್ಬಿಟ್ಟಿದೆ. ಮೇಲ್ಕಿಂತ ಕೆಳಗೆ ಬೆಸ್ಟ್, ಕೆಳಗೆ ಹೋಗ್ತಾನೆ ಟ್ರಾಫಿಕ್ ಫುಲ್ಲು. ಈ ಬೆಂಗಳೂರು ಟ್ರಾಫಿಕ್ ದಾಟ ತನಕ ಅಂತೂ ಮೆಂಟ್ಲಿಕ್ಸ್ಬಿಡುತ್ತೆ. ನೋಡ್ಬಾರ್ದು, ಮುಚ್ಕೊಂಡು ಮುಚ್ಕೊಂಡು ಹೋಗ್ತಾ ಇರ್ಬೇಕು ಸಂಧಿ ಒಳಗೆಲ್ಲ. ಡಿಯೋ ಡಿಯೋ ಎಲ್ಲ ಬಸ್ಸು ಕಾಯ್ತಾವ್ರೆ, ನಾ ಮಾತ್ರ ಜಮ್ ಅಂತ ಬೈಕಲ್ಲಿ ಹೋಗ್ತಾ ಇದೀವಿ. ಓಕೆ, ಮೈಕು ಕೆಳಗಿಟ್ಟಿದ್ದೀನಿ, ನಿಮ್ಗೆ ಅಷ್ಟು ವಾಯ್ಸ್ ಕ್ಲಾರಿಟಿ ಇರಲ್ಲ ಅನ್ಸುತ್ತೆ ಸ್ಪೀಡಲ್ಲಿ. ಮೈಕ್ ಒಂದು ತೆಗ್ದು ಒಳ್ಳೆ ಸೇಫ್ಟಿ ಜಾಗಕ್ಕೆ ಒಂದು ಇಕ್ತೀನಿ, ಎಲ್ಲರಿಗೂ ತಡೀರಿ.
Yes, mic is safety. ಈಗ ರೈಡ್ ಮಜಾ ಬರುತ್ತೆ, ನೋಡೋಣ.
Come on, let's go.
ಬೈಕು ಟಾಪ್ ಸ್ಪೀಡ್ ಎಲ್ಲ ನಾನು ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಫ್ರೀ ರೋಡ್ ಸಿಕ್ಲಿ, ಸ್ಟ್ರೈಟ್ ಒಂದೇ ಸ್ಟ್ರಕ್ಚರ್ ಸಿಗುತ್ತಲ್ಲ, ಆ ಟೈಮ್ ತೋರಿಸ್ತೀನಿ.
ಇನ್ನು 3-4 ದಿವಸ ಬೆಂಗಳೂರು ಟೋಟಲಿ ಖಾಲಿ ಹೊಡಿತಾ ಇರುತ್ತೆ. ಓ, ಟ್ರಾಫಿಕ್ ಏನಕ್ಕೆ ಅಂದ್ರೆ ಇಲ್ಲಿ ಊರಾಗ್ಲ ಇದೇ ಟ್ರಕ್ ಹೋಗ್ತಾ ಇದೆ. ಇರೋದೇ ಕಾಲ್ ರೋಡ್, ಮುಕ್ಕಾಲ್ ರೋಡ್ ಇದೇ ಹೋಗ್ತೈತೆ. ಬಜರಂಗಿ, ನಮ್ ಬಜರಂಗಿ, ನಮ್ ಬಜರಂಗಿ. ಇನ್ನೊಂದು ಆಂಜನೇಯ ಸ್ಟ್ಯಾಚು ಸಿಗುತ್ತೆ ನೋಡಿ, ನನಗೆ ತುಂಬಾ ಇಷ್ಟ ಇದು. ನಮ್ ಬಾಸು ಎಲ್ಲೋದ್ರೂ ನನ್ ಬೆನ್ನಿಂದೆ ಅಂತೂ ಇದೇ ಇರ್ತಾರಪ್ಪ, ನನಗೆ ಅದೇ ತುಂಬಾ ಖುಷಿ ನೋಡಿ. ಗುರು, ನಿಜವಾಗ್ಲೂ ಸೋಲೋ ರೈಡು ಭಾರಿ ಮಜಾ ಕೊಡುತ್ತೆ ಗುರು. ಫ್ರೆಂಡ್ಸ್ ಗಳಿಗೆ ಕರ್ಕೊಂಡ್ ಬರ್ಬೇಕಂದ್ರೆ ನಾಲ್ಕು ಜನ, ಅವ್ನ್ ಬಾ ಇವನ್ ಬಾ, ಲೇಟ್ ಆಯ್ತು, ಯಾಕೆ ಇನ್ನೂ ಹೊರಟಿಲ್ಲ, ಇಷ್ಟೆಲ್ಲ ಕತೆ ಕವನಿಗಳು ಮಾಡ್ಕೊಂಡು ಹೋದ್ಕಿಂತ ಸೋಲೋ ರೈಡ್ ಒಬ್ನೇ ಹೋಗ್ತೀಯ ಅಂದ್ರೆ ಬ್ಯಾಗ್ ಹಾಕೋ, ಹೆಲ್ಮೆಟ್ ಹಾಕೋ, ಬೈಕ್ ಕ್ಯಾಮ್ರಾ ಫಿಕ್ಸ್ ಮಾಡ್ಕೋ, ಹೊಡಿತಾ ಇರು ಗಾಡಿ. ಇವಾಗ ನೆಲಮಂಗ್ಲ ಟೋಲ್ ಬಂದಿದ್ದೀನಿ. ನೆಲಮಂಗ್ಲ ಟೋಲ್ ಬಿಟ್ಟು ತುಮಕೂರು ಟೋಲಿಗೆ ಹೋಗಿ ತುಮಕೂರಿಂದ ಶಿರಾದಲ್ಲಿ ನಿಮಗೆ ತೋರಿಸ್ತೀನಿ ಗಾಡಿ ಟಾಪ್ ಸ್ಪೀಡ್ನ. ಓಕೆ, ನಿಜವಾಗ್ಲೂ ವ್ಲಾಗ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ ಯಪ್ಪ ದೇವ್ರೆ. ನಾನು ಹೆಲ್ಮೆಟ್ಗೆ ಮೊಬೈಲ್ ಹಾಕೊಂಡಿದ್ದೀನ, ಆ ಮೊಬೈಲ್ ಇರೋ ವೆಯ್ಟಿಗೆ ಹೆಲ್ಮೆಟ್ ಕೆಳಗ್ ಕೆಳಗೆ ಹೋಗ್ಬಿಡ್ತದೆ, ಅಷ್ಟು ಭಾರ. ಸರಿ ಅಂತ ವಿಡಿಯೋ ಮಾಡ್ಕೊಂಡು ವಿಡಿಯೋನ ಎಡಿಟ್ ಮಾಡೋದಕ್ಕೆಲ್ಲ ಅದಿನ್ನೂ ಟಾಸ್ಕ್. ನೋಡಿ, ಕಾರ್ ಅವ್ರಿಗೆಲ್ಲ ಎಷ್ಟು ಬೇಜಾರಾಗುತ್ತೆ, ಟೋಲ್ ಕಟ್ಬಿಟ್ಟು ಈ ತರ ಸಿಂಗಲ್ ರೋಡ್ ಅಲ್ಲಿ ಹೋಗ್ಬೇಕು. ಈ ರೋಡ್ ಮಾಡೋದ್ ಇನ್ಯಾವ ಕಾಲಕ್ಕೂ, ಬಟ್ ದುಡ್ಡು ಕಟ್ಟಿ ಬಂದಾದ್ಮೇಲೂ ಈ ತರ ರೋಡಲ್ಲಿ ಹೋಗ್ಬೇಕು. ಅದ್ರಲ್ಲೂ ಬೇರೆ ಇವರು ಹೈವೇ ಅವರು 6 ಲೈನ್ ಬೇರೆ ಮಾಡ್ಬೇಕಂತೆ. ಎಲ್ಲ ಕೆತ್ತಿಟ್ಬಿಟ್ಟು ಈ ತರ ಬಿಟ್ಟಿಟ್ಟವ್ರೆ. ಇನ್ 6 ಲೈನ್, ಈ 6 ಲೈನ್ ಮಾಡಕ್ಕೆ ಇನ್ನು 16 ಇಯರ್ಸ್ ಬೇಕು ಇವರಿಗೆ. ಅದಂತೂ ಪಕ್ಕ 16 ಇಯರ್ ತನಕ ಕಟ್ತಾ ಇರಿ, ಕಟ್ತಾ ಇರಿ, ಕಟ್ತಾ ಇರಿ. ಈ ರೋಡಲ್ಲಂತೂ ಹೋಗ್ಬೇಕಾರೆ ಅಂತೂ ನೋಡಿ, ಫ್ಯಾನ್ ಇದು ಯಾವ ಫ್ಯಾನ್ ಹೇಳಿ, ಗುಡ್ಡದ ಮೇಲ್ಗಡೆ ಆ ಜೋರ ತಿರುಗ್ತಿರ್ತಲ್ಲ ಅದ್ರ ಫ್ಯಾನ್ ರೆಕ್ಕೆಗಳಿದು. ಒಂದೊಂದು ಆಲ್ಮೋಸ್ಟ್ ಏನೊಂದು 100 ಅಡಿ ಇದೆಯಲ್ಲ, 100 ಅಡಿ ಜಾಸ್ತಿನೇ ಇರ್ಬೇಕು. 3 ಟ್ರಕ್ಕು 3 ರೆಕ್ಕೆ 1 ಕಿಲೋಮೀಟರ್ ಅಷ್ಟು ದೂರ ಇದೆ. ಈ ತರ ಇದ್ರೆ ಗಾಡಿ ಓ ಶಿಟ್ ಆಯ್ತು ಮಜಾ. ನಮ್ಮ ಅಕ್ಕ ಹೇಳಿದ್ಲು, ಕಾರಲ್ಲಿ ಹೋಗು, ಬೈಕಲ್ಲಿ ಏನಕ್ಕೆ ಹೋಗ್ತೀಯಾ ಅಂತ. ನನಗೆ ಬೇಕಿತ್ತಲ್ಲ ಗೊಚ್ಚಾರಿಸ್ಕೊಂಡು ಹೋಗೋದು ಅದಕ್ಕೆ.
ಗೃಹ ಸಚಿವರೇ, ದೀಪಾವಳಿ ಹಬ್ಬದ ಶುಭಾಶಯಗಳು.
ನೋಡಿ, ನನ್ನ NS 400Z ಬೈಕನ್ನ ತೋರಿಸ್ತಾ ಇದ್ದೀನಿ. ವೈಟ್ ಕಲರ್ ಗಾಡಿ ತೊಗೊಂಡಿದ್ದೀನಿ. ಬಟ್ ಈ ಗಾಡೀಲಿ ನುಗ್ಗದ್ರಲ್ಲಿ ಮಾತ್ರ ಪವರಿಗೆ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಫ್ರಂಟ್ ಟು ಬ್ಯಾಕು ಎರಡು ರೇರ್ ಟೈರ್ ಇರೋದ್ರಿಂದ ಒಳ್ಳೆ ಗ್ರಿಪ್ ಇದೆ.
ಓಕೆ ಫ್ರೆಂಡ್ಸ್, ಒಳ್ಳೆ ಸ್ಟ್ರೈಟ್ ರೋಡ್ ಸಿಕ್ಕಿದೆ. ಜೈ ಆಂಜನೇಯ ಅಂತ ಹೇಳ್ತಾ ನಮ್ಮ NS 400 ಅನ್ನ ಟಾಪ್ ಸ್ಪೀಡ್ ಚೆಕ್ ಮಾಡೋಣ. Come on, let's go.
But 175 reach ಮಾಡ್ಬೋದಿತ್ತು. ಏನಂದ್ರೆ ಒಂದೇ ಸತಿ ಗಾಡಿಗಳು ಯಾವ್ದಾರು ಅಡ್ಡ ಬರೋದು, ಇಲ್ಲಾಂದ್ರೆ ಟರ್ನಿಂಗ್ ಬರ್ತಾಯಿತ್ತು, ಹಾಗಾಗಿ ಆಗಿಲ್ಲ. ಬಟ್ ಆದರೂ 160, 75, 180 ಹೊಡೆದಿರೋದಂತೂ ನಾನು ನೋಡಿದ್ದೀನಿ. ಬಟ್ ನನ್ನ ಗಾಡಿ 165 ತನಕ ಹೋಗಿದ್ದೀನಿ. 170 ಎಲ್ಲ ಆರಾಮಾಗಿ ಹೊಡೆದ್ಬಿಡ್ಬೋದು. ಸೂಪರ್. 160, 170 ಆರಾಮಾಗಿ ಹೊಡಿಬೋದು. ಒಂದು ಸ್ವಲ್ಪನೂ ಗಾಡಿ ಎಳೆದಾಡ್ಲಿಲ್ಲ. ನನಗಂತೂ 160 ಹೊಡೆದು ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು.
ಹೇಗಿತ್ತು ಇವತ್ತು ಮಾಡಿದ ವಿಡಿಯೋ? ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. NS 400 ವರ್ತಲ್ವಾ? 2.5 ಲಕ್ಷ ಕೊಟ್ಟು ತಾಂಡಿದ್ದೆ. 2.5 ಲಕ್ಷಕ್ಕೆ 160, 170 kilometre speed ಹೋಗುತ್ತೆ ಅಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಬಾಯ್ಸ್ಗಳಿಗೆ ಹೇಳ್ ಮಾಡಿಸಿದ ಗಾಡಿ. ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಯಾವುದೇ ಸ್ಪೀಡ್ ಇದ್ರೂ ಗಾಡಿ ಸ್ವಲ್ಪ ಅಲ್ಲಾಡ್ಲಿಲ್ಲ, ಏನು ಮಾಡಲಿಲ್ಲ, ಮಸ್ತಾಗಿ ಹೋಗುತ್ತೆ. ಚೂರು ಎಲ್ಲೂ ಅಲ್ಲಾಡಿಸ್ಲಿಲ್ಲ. ಫ್ರಂಟು ಬ್ಯಾಕು ಎರಡು ABS ಇರೋದ್ರಿಂದ ಮಸ್ತಾಗಿ ನಿಲ್ಲೋದು. ಬಟ್ 165 ಎಲ್ಲ ಆರಾಮಾಗಿ ಹೊಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.